Ballari ಜೈಲಿಗೆ ದರ್ಶನ್ ಹೋದ್ರು ಫ್ಯಾನ್ಸ್ ಕ್ರೇಜ್ ಮಾತ್ರ ನಿಲ್ತಾ ಇಲ್ಲ. ಕೊಲೆ ಆರೋಪ ಇದ್ರು ಜೈ ಜೈ ಅಂತ ಹೇಳ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು. ನಿನ್ನೆ ಕೂಡ ಅಲ್ಲಿ ಸಾಕಷ್ಟು ಜನ ಸೇರಿದ್ದನ್ನ ನಾವು ಗಮನಿಸಿದ್ವಿ. ರಾತ್ರಿ ಕಳೆಯೋದ್ರೊಳಗೆ ದರ್ಶನ್ಗೆ ಅಲ್ಲಿ ವಿಚಾರಣಾ ದಿನ ಕೈದಿ ನಂಬರ್ ಕೊಟ್ರಲ್ಲ 511, ಈ ಒಂದು ನಂಬರ್ ಈಗ ಸಾಕಷ್ಟು ಟ್ರೆಂಡ್ ಆಗ್ತಾ ಇದೆ. ಆಟೋ ಮೇಲೆ ಕೂಡ ಕೈದಿ ನಂಬರ್ 511 ಅನ್ನ ಬರೆಸ್ತಾ ಇದ್ದಾರೆ Darshan Fans. ಟ್ರೆಂಡ್ ಆಯ್ತು ದರ್ಶನ್ ಹಾಕಿರುವಂತಹ PUMA ಟೀ ಶರ್ಟ್ ಮೇಲೆ ಈಗ ನ್ಯಾಯ, ಘನತೆ, ಸಮಾನತೆ, ಶಾಂತಿ ಅನ್ನುವಂತಹ ಬರಹಗಳನ್ನ ಬರೆಸಿ ದರ್ಶನ್ ಅಭಿಮಾನಿಗಳು ಅದನ್ನ ಹಾಕೊಳ್ತಾ ಇದ್ದಾರೆ. ಇದೇ ಬರಹವನ್ನ ಆಟೋ ಮೇಲೆ ಕೂಡ ಬರೆಸಿಕೊಳ್ತಾ ಇದ್ದಾರೆ ಅವರ ಅಭಿಮಾನಿಗಳು. ನಿನ್ನೆ PUMA ಟೀ ಶರ್ಟ್ ಹಾಕೊಂಡು ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಆಗಮಿಸಿದ್ರಲ್ಲ, ಆ ಒಂದು ಹಿನ್ನೆಲೆಯಲ್ಲಿ ಅದೇ ರೀತಿಯಾಗಿ ಈಗ ಟೀ ಶರ್ಟ್ ಹಾಕೊಂಡು ಅದರ ಮೇಲೆ ಸಾಕಷ್ಟು ಸ್ಲೋಗನ್ಗಳನ್ನ ಬರೆಸಿಕೊಳ್ತಾ ಇದ್ದಾರೆ ಫ್ಯಾನ್ಸ್. ಜೊತೆಗೆ ಆ ಟೀ ಶರ್ಟ್ ಹಾಕೊಳ್ತಾ ಇದ್ದಾರೆ, ಜೊತೆಗೆ ಆಟೋಗಳ ಮೇಲೆ ಇದೇ ರೀತಿಯಾದಂತಹ ಬರಹವನ್ನ ಬರೆಸಿಕೊಳ್ತಾ ಇದ್ದಾರೆ, ತಮ್ಮ ಟೀ ಶರ್ಟ್ ಮೇಲೂ ಬರೆಸಿಕೊಳ್ತಾ ಇದ್ದಾರೆ ಡಿ ಫ್ಯಾನ್ಸ್. ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲಿಗೆ ಹೋಗಿದ್ದಾರೆ, ಆದ್ರೂ ಕೂಡ ದರ್ಶನ್ ಅಭಿಮಾನಿಗಳ ಕ್ರೇಜ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಡಿ ಬಾಸ್ ಜೈ ದರ್ಶನ್ ಅಂತ ಹೇಳಿ ಘೋಷಣೆಗಳನ್ನ ಕೂಗ್ತಾನೆ ಸಾಕಷ್ಟು ಜನ ಆ ಒಂದು ಏನು ದರ್ಶನ್ ಇರುವಂತಹ ಒಂದು ಬಳ್ಳಾರಿಯ ಜೈಲೇನಿದೆ ಅದರ ಮುಂಭಾಗ ನಿನ್ನೆ ಸೇರಿದ್ರು. ಅವರನ್ನು ಎಲ್ಲರನ್ನ ಕೂಡ ಚದುರಿಸುವಂತಹ ಕೆಲಸವನ್ನ ಪೊಲೀಸರು ಮಾಡಿದ್ರು. ಯಾವಾಗ ವಿಚಾರಣಾ ದಿನ ಕೈದಿ ನಂಬರ್ ಸಿಕ್ತೋ ಆ ಒಂದು ನಂಬರ್ ರಾತ್ರಿ ಬೆಳಗಾಗೋದ್ರೊಳಗೆ ಈಗ ಟ್ರೆಂಡ್ ಆಗ್ತಾ ಇದೆ. ಬಳ್ಳಾರಿ ಕೈದಿ 511 ಅಂತ ಹೇಳಿ ಆಟೋದ ಮೇಲೆ ಹಾಕಿಸಿಕೊಳ್ತಾ ಇರುವಂತದ್ದು. ನಿನ್ನೆ PUMA ಟೀ ಶರ್ಟ್ ಅನ್ನ ಹಾಕೊಂಡು ಬಂದಿದ್ರು ನಟ ದರ್ಶನ್ ಜೈಲಿಗೆ ಬರುವ ಸಂದರ್ಭದಲ್ಲಿ. ಆ ಒಂದು ರೀತಿಯ ಟೀ ಶರ್ಟ್ ಗಳನ್ನ ಹಾಕಿ ಅದನ್ನ ಟ್ರೆಂಡ್ ಮಾಡ್ತಾ ಇರುವಂತದ್ದು. ಅಂದ್ರೆ ಅದರ ಅಡಿಯಲ್ಲಿ ಒಂದಷ್ಟು ಬರಹಗಳನ್ನ ಕೂಡ ಬರೆಸ್ತಾ ಇದ್ದಾರೆ ದರ್ಶನ್ ಅವರ ಅಭಿಮಾನಿಗಳು. ಪ್ರಮುಖವಾಗಿ ಆ ಒಂದು ಟೀ ಶರ್ಟ್ ಮೇಲೆ ಏನೆಲ್ಲ ಬರಹಗಳನ್ನು ಬರೆಸ್ತಾ ಇದ್ದಾರೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದ್ ಕಡೆ ಶಾಂತಿಯ ವಿಚಾರವನ್ನ ಬರೆಸ್ತಾ ಇದ್ದಾರೆ, ಮತ್ತೊಂದು ಕಡೆ ಈಗಾಗಲೇ ನ್ಯಾಯ, ಘನತೆ, ಸಮಾನತೆ ಈ ರೀತಿಯಾದಂತಹ ವರ್ಡ್ಗಳನ್ನ ಕೂಡ ಅವರಲ್ಲಿ ಬಳಸ್ತಾ ಇದ್ದಾರೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.